ಹಲೋ ಸ್ನೇಹಿತರೆ, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಮನೆಯಲ್ಲೇ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನಮ್ಮ ಹೇರ್ ಗ್ರೋತ್ಗೆ ಒಂದು ಬೆಸ್ಟ್ ಆಯಿಲ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದೊಂಥರ ಮ್ಯಾಜಿಕಲ್ ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಸಿಗುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಇಲ್ಲಿ ಮೆಂತ್ಯ ಕಾಳು, ಈ ಮೆಂತ್ಯ ಕಾಳನ್ನ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನ ನಾನು ತಗೊಂಡಿದ್ದೀನಿ. ಮೆಂತ್ಯ ಕಾಳು ನಮ್ಮ ತಲೆಯಲ್ಲಿರುವಂತಹ ಡ್ಯಾಂಡ್ರಫ್ ನಿವಾರಣೆಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಯಾರಿಗೆಲ್ಲ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ ತಲೆಯಲ್ಲಿ, ಅವ್ರಿಗೆ ಈ ಮೆಂತ್ಯ ಕಾಳನ್ನ ಬಳಸೋದ್ರಿಂದ ಡ್ಯಾಂಡ್ರಫ್ ಕಂಟ್ರೋಲಿಗೆ ಬರುತ್ತೆ. ಹಾಗೆ ಇಲ್ಲಿ ಕರಿಬೇವಿನ ಸೊಪ್ಪು, ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪನ್ನ ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನ ನಾನು ತಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪಿನಲ್ಲಿ ವಿಟಮಿನ್ ಬಿ ಹೇರಳವಾಗಿರೋದ್ರಿಂದ ಈ ಒಂದು ಕರಿಬೇವಿನ ಸೊಪ್ಪು ನಮ್ಮ ದೇಹಕ್ಕೆ ಅತ್ಯುತ್ತಮಕಾರಿಯಾಗಿದೆ. ಹಾಗಾಗಿ ನಾನು ಇಲ್ಲಿ ಕರಿಬೇವಿನ ಸೊಪ್ಪನ್ನ ಬಳಸ್ಕೊಂಡಿದ್ದೀನಿ. ನೆಕ್ಸ್ಟ್ ಹಾಗೆಯೇ ನಾನು ಇಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ಕೊಂಡಿದ್ದೀನಿ. ಇಲ್ಲಿ ಫ್ರೂಟ್ ಆಫ್ the earth ನಾನು ಯೂಸ್ ಮಾಡುವಂಥ ಕೊಬ್ಬರಿ ಎಣ್ಣೆ, ಆದಷ್ಟು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ಬಳಸ್ಕೊಳ್ಳೋದು ತುಂಬಾ ಉಪಯುಕ್ತ ಆಗಿರುತ್ತೆ. ಹಾಗಾಗಿ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ನಿಮ್ಮ ಸುತ್ತಮುತ್ತಲ ಎಲ್ಲ ಸಿಕ್ಕಿದ್ರೆ ಆದಷ್ಟು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ಈ ಇಷ್ಟೂ ನಾನು ಹೇರ್ ಗ್ರೋತ್ ಆಯಿಲ್ಗೆ ಬಳಸುವಂತಹ ಪದಾರ್ಥಗಳಾಗಿದೆ. ಹಾಗೆ ಇನ್ನೊಂದು ಒಂದು ಸೀಕ್ರೆಟ್ ಆಗಿರುವಂಥ ಒಂದು ಪದಾರ್ಥನ ಬಳಸ್ತೀನಿ, ಅದನ್ನು ಲಾಸ್ಟಲ್ಲಿ ಬಳಸ್ತೀನಿ. ಅದು ಏನು ಅಂತ ವಿಡಿಯೋನ ನೋಡ್ತಾಯಿರಿ. ಮೊದಲನೇದಾಗಿ ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಮೆಂತ್ಯ ಕಾಳನ್ನ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಮದ್ ಎಲ್ಲ ಒಂದೇ ಸರಿ ಹಾಕಾದರೆ ಮೆಂತ್ಯ ಕಾಳು ಸರಿಯಾಗಿ ಪುಡಿ ಆಗೋದಿಲ್ಲ. ಹಾಗಾಗಿ ಫಸ್ಟು ಮೆಂತ್ಯ ಕಾಳನ್ನ ಪುಡಿ ಮಾಡಿಕೊಂಡು ನಂತರ ಅದಕ್ಕೆ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ಬಳಸಬಾರ್ದು, ನೀರು ಬಳಸ್ದೇ ಪುಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಪುಡಿ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ನೀರಂತೂ ಬಳಸಲೇಬಾರ್ದು. ನೋಡಿ, ಈ ಥರ ತರಿ ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಫಿಫ್ಟೀನ್ ಡೇಸಿಗೆ ಅಥವಾ ಟ್ವೆಂಟಿ ಡೇಸ್ಗೆ ನನಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಆಯಿಲ್ ಮಾತ್ರ ತೊಗೊಂಡಿದ್ದೀನಿ. ಏನು ಅಂತಂದರೆ ನಾನು ತುಂಬ ದಿನ ಇಟ್ಕೊಂಡು ಯೂಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂತಂದರೆ ಫ್ರೆಶ್ನೆಸ್ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಫ್ರೆಶ್ನೆಸ್ ಹಾಗೇ ಇರಬೇಕು ಅಂತಂದರೆ ಫಿಫ್ಟೀನ್ ಡೇಸಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ಕೊಳ್ಳೋದು ಒಳ್ಳೆಯದು. ಕರ್ಬೇವಿನ ಸೊಪ್ಪು ಮನೆಯಲ್ಲೇ ಇರುತ್ತೆ, ಮೆಂತ್ಯನೂ ಮನೆಯಲ್ಲೇ ಇರುತ್ತೆ. ಹಾಗಾಗಿ ನಮ್ಗೆ ಯಾವಾಗ ಬೇಕೋ ಆವಾಗ ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು.
ನೋಡಿ, ಇಲ್ಲಿ ನಾನು ಮೆಂತ್ಯ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಕುದಿಸ್ಕೊಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಮಾತ್ರ ಕುದಿಸ್ಕೊಳ್ಳೇಬಾರ್ದು, ಸೀದೋಗುತ್ತೆ. ಲೋ ಫ್ಲೇಮಲ್ಲೇ ಆ ಕರಿಬೇವಿನ ಸೊಪ್ಪಿನ ಮೆಂತ್ಯನಲ್ಲಿರುವಂಥ ಅಂಶಗಳೆಲ್ಲ ಎಣ್ಣೆಯಲ್ಲಿ ಸೇರ್ಕೋಬೇಕು, ಆ ಥರ ಕುದಿಸ್ಕೋಬೇಕು. ನೋಡಿ ಯಾವ ಥರ ಕುದ್ದಿದೆ ಅಂತ. ಎಣ್ಣೆ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಲರಾಗಿ ಇದೆ. ಹಾಗೆ ನಮ್ಮ ಹೇರ್ ಗ್ರೋತ್ಗೂ ತುಂಬಾ ಯೂಸ್ಫುಲ್ಲು. ನೋಡಿ, ಇದು ಕುದ್ದಿದೆ, ಹಾಗಾಗಿ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ನೋಡಿ, ಕರಿಬೇವಿನ ಸೊಪ್ಪಲ್ಲಿರುವಂತಹ ಅಂಶಗಳೆಲ್ಲ ಬಿಟ್ಕೊಂಡಿದೆ, ಹಾಗಾಗಿ ನಾನು ಇದನ್ನು ಆಫ್ ಮಾಡಿ ಆರಲಿಕ್ಕೆ ಇಟ್ಟಿದ್ದೀನಿ. ಆರಿದ ನಂತರ ಈ ಥರ ಒಂದು ಸ್ಟೈನರ್ ತೊಗೊಂಡು ಎಣ್ಣೆನ ಸೋದಿಸ್ಕೊತಾ ಇದ್ದೀನಿ. ನೋಡಿ, ಸೋದಿಸ್ಕೊತಾ ಇದ್ದೀನಿ. ಸೋದಿಸ್ಕೊಂಡಿದ್ದಾಗಿದ್ದ ನಂತರ ಏನಪ್ಪ ಈ ಇನ್ನೊಂದು ಇಂಗ್ರೀಡಿಯೆಂಟ್ಸು ಅಂತಂದರೆ, ಹರಳೆಣ್ಣೆನ ಒಂದು ಮೂರು ಸ್ಪೂನ್ ಆಗೋಷ್ಟು ಹರಳೆಣ್ಣೆನ ನಾನು ಈಗ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಕೇಳ್ಬೋದು ಮೊದಲೇ ಹಾಕ್ಕೋಬೋದಲ್ಲ ಅಂತ. ಮೊದಲೇ ಹಾಕ್ಕೊಂಡ್ರೆ ಒಂಥರ ಹೊಗೆ ಥರ ಸ್ಮೆಲ್ ಬರ್ತಾ ಇರುತ್ತೆ, ಒಂಥರ ಸ್ಮೆಲ್ಲು ಬಂದುಬಿಡುತ್ತೆ, ಹೊಗೆ ಬರುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಹೇರ್ ಆಯಿಲು ಯಾವುದೇ ಪ್ರಿಪೇರ್ ಮಾಡಬೇಕಂತಂದರೂ ಕೊನೆಯದಾಗಿ ಹರಳೆಣ್ಣೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಯಾವ ಥರ ಕಲರ್ಫುಲ್ಲಾಗಿದೆ ಅಂತಂದರೆ ತುಂಬಾ ಮ್ಯಾಜಿಕಲಾಗಿರುತ್ತೆ ಈ ಹೇರ್ ಆಯಿಲ್ ಅಂತೂ. ನಾನು ನನ್ನ ತಲೆಗೆ ಎಷ್ಟು ಬೇಕೋ ಅಷ್ಟು ಹೇರ್ ಆಯಿಲ್ನ ತೆಗೆದಿಟ್ಕೊಂಡು ನೆಕ್ಸ್ಟ್ ಒಂದು ಏರ್ ಕಂಟೈನರು ಡಬ್ಬದಲ್ಲಿ ಹಾಕ್ಕೊಂಡು ನಾನು ಸ್ಟೋರ್ ಮಾಡ್ತಾಯಿದ್ದೀನಿ. ಇನ್ನೊಂದೇನು ಅಂತಂದರೆ, ನಾವು ಹೇರ್ ಆಯಿಲ್ಗೆ ಅಪ್ಲೈ ಮಾಡಬೇಕಂತಂದರೆ ಈ ಥರ ಕಾಟನ್ನ ಒಂದು ಬಟ್ಟೆಯಲ್ಲಿ ಸುತ್ತಕೊಂಡು, ನೋಡಿ ಈ ಥರ ಬಟ್ಟೆಯಲ್ಲಿ ಸುತ್ತಕೊಂಡು ಅದನ್ನ ಗಂಟು ಮಾಡಿಕೊಂಡು ನಮ್ಮ ಹೇರ್ಗೆ ಎಣ್ಣೆ ಹಚ್ಚಲಿಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ಕರ್ಬೇವಿನ ಸೊಪ್ಪು ವಿಟಮಿನ್ ಬಿ ಇರೋದ್ರಿಂದ ನಮ್ಮ ಒಂದು ದೇಹಕ್ಕೆ ತುಂಬಾ ಯೂಸ್ಫುಲ್ ಆಗಿದೆ. ಕಣ್ಣಿಗೂ ಅಷ್ಟೇ, ನಾವು ಆಹಾರದಲ್ಲಿ ಪ್ರತಿದಿನ ಕರ್ಬೇವಿನ ಸೊಪ್ಪು ಬಳಸ್ತಾ ಇರೋದ್ರಿಂದ ನಮ್ಮ ಹೇರ್ ಗ್ರೋತಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಒಂದು ಕಣ್ಣಿನ ದೃಷ್ಟಿಗೂ ತುಂಬಾ ಉಪಯೋಗಕಾರಿಯಾಗಿರುತ್ತೆ. ಹಾಗಾಗಿ ಕರ್ಬೇವಿನ ಸೊಪ್ಪನ್ನ ನಾವು ಬಳಸ್ಕೊಂಡು ಒಂದು ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಬೋದು. ಈ ಹೇರ್ ಆಯಿಲು ನಾವು ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿನ ಮಿಕ್ಸ್ ಮಾಡಿಕೊಂಡು ಹಚ್ಕೋತಾ ಇರೋದ್ರಿಂದ ನಮ್ಮ ಏನು ತಲೆ ಕೂದಲು ಉದುರ್ತಾ ಇರುತ್ತೆ, ಕ ತಲೆ ಕೂದಲು ಉದುರೋದಾಗಿರ್ಬೋದು ಅಥವಾ ಗ್ರೇ ಹೇರ್ ಏನು ಬರ್ತಾ ಇರುತ್ತೆ ಇದನ್ನೆಲ್ಲ ತಡೆಗಟ್ಬೋದು. ನೋಡಿ, ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು ಐದು ಅಥವಾ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಈ ಇಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡೋದು ಮರಿ.